ಹಂಗೆ ತಿರುತ್ತೆ ಅಷ್ಟೇ ಬಿಡಿ.
ಬನ್ನಿ, ನಮ್ಮ ಶೆಡ್ ಹತ್ರ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ತೋರಿಸ್ತೀನಿ ಹೇಗೆ ನಡೀತಿದೆ ಕೆಲಸ ಏನು ಅಂತ ಹೇಳಿಬಿಟ್ಟು.
ಗೊತ್ತಾಯ್ತು, ನೀನು ಬೆಂಡ್ ಆಗೋಗ್ಬಿಟ್ಟೆ ಅಂತ. ಅಮ್ಮ ಮಾತೇಶ್ವರಿ, ನಾನು ಹಾಕೊಂಡಿರೋದಮ್ಮ ಆ ಚೀಲನ. ಓಯ್ ಸೋನು, ಆಯ್. ಮೂರು ಜನ.
ಸಂಪ್ ಕಟ್ಟೋಕ್ಕೆ ಲೈಕ್ ನೀರಿನ ಅವಶ್ಯಕತೆ ಇದೆ. ಸೊ ಡ್ರಮ್ಮು ಪೈಪು ಎಲ್ಲ ತಗೊಬಂದಿದ್ದಾರೆ ಕಲೆಕ್ಷನ್ ಕೊಡೋಕ್ಕೆ. ಹಾಗೆ ನೋಡಿ, ಇದೇ ನಮ್ಮ ಶೆಡ್ಡು. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಬಿಗಿನಿಂಗ್ ಆಗಿದೆ ಅಷ್ಟೇ. ಅದು ಕಂಪ್ಲೀಟ್ ಆಗಬೇಕು, ಇನ್ನೊಂದೊಂದು ವಾರ ಆಗ್ಬೋದೇನೋ ಗೊತ್ತಿಲ್ಲ. ಮತ್ತು ಸಿಮೆಂಟು, ಕಲ್ಲು, ಮಣ್ಣು, ಜಲ್ಲಿ ಎಲ್ಲ ಬಂದಿದೆ ನೀರು ಹಸುಗಳಿಗೆ ತಟ್ಟಿ ತೊಟ್ಟಿ ಕಟ್ಟೋಕ್ಕೆ. ನಾವೇನು ನಾವು ಮಾಡ್ತಾ ಇರೋ ಶೆಡ್ ಬಂದ್ಬಿಟ್ಟು ಕುರಿ, ಹಸು ಮತ್ತು ಚಿಕ್ಕದಾಗೆ ಪುಟ್ಟದಾಗಿ ಒಂದು ರೂಮ್ ಅಷ್ಟೇ ನಾವಿರೋಕ್ಕೆ. ಬಿಗಿನಿಂಗ್ ಮೊದಲನೇ ಹಂತ ಶುರು ಆಗಿದೆ ಆಲ್ರೆಡಿ. ನೋಡಬೇಕು ಕಂಪ್ಲೀಟ್ ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಆದರೆ ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಲೈಕು ಸಬ್ಸ್ಕ್ರೈಬು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಆಶೀರ್ವಾದ ಮಾಡಿ, ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಆಗಬಾರ್ದು ಅಂದ್ಕೊಳ್ಳೋರು ಈ ವಿಡಿಯೋ ನೋಡಿ ಖಂಡಿತವಾಗ್ಲೂ ಹೊಟ್ಟೆ ಕಿಚ್ಚು ಪಟ್ಟೇ ಪಡ್ತಾರೆ. ಆಶೀರ್ವಾದ ಅಂತೂ ಮಾಡಲ್ಲ, ಒಳ್ಳೇದಾಗಲಿ ಅಂತಂತೂ ಬಯಸೋದೇ ಇಲ್ಲ. ಸೊ ನೀವಾದರೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಹಾಗೆ thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.